ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮಹಾರಾಷ್ಟ್ರದ ರಾಜಕಾರಣದಲ್ಲಿ ಮತ್ತೊಂದು ಇರುಸು ಮುರುಸಿನ ಪ್ರಸಂಗ ನಡೆದಿದೆ. ಏನು ವಿಷಯ? ಅಲ್ಲಿಯ ಶಾಸಕರಿಗೆ ಮತ್ತು ಲೋಕಸಭಾ ಸದಸ್ಯರಿಗೆ ಮತ್ತು ಕೆಲವು ಮಂತ್ರಿಗಳಿಗೆ ವಿಶೇಷವಾದ ಭದ್ರತೆಯನ್ನು ಒದಗಿಸಲಾಗಿತ್ತು. ಆ ಭದ್ರತೆಯಲ್ಲಿ ಏರುಪೇರು ಮಾಡಲಾಗಿದೆ. ಕೆಲವರ ಭದ್ರತೆಯನ್ನು ಕಡಿತಗೊಳಿಸಲಾಗಿದೆ, ಕೆಲವರ ಭದ್ರತೆಯನ್ನು ತೆಗೆದೇ ಹಾಕಲಾಗಿದೆ. ಈ ರೀತಿ ಸುಮಾರು 41 ಜನ ಶಾಸಕ ಮಂತ್ರಿಗಳು, 12 ಜನ ಲೋಕಸಭಾ ಸದಸ್ಯರ ಭದ್ರತೆಯಲ್ಲಿ ವ್ಯತ್ಯಾಸ ಮಾಡಲಾಗಿದೆ. ಇದು ಸ್ವಾಭಾವಿಕವಾಗಿ ನಡೆಯುವಂಥ ಪ್ರಕ್ರಿಯೆ. ಇದು ಯಾರಿಗೆ ಅಗತ್ಯ ಇದೆಯೋ ಅವರಿಗೆ ಭದ್ರತೆಯನ್ನು ಕೊಡೋದು, ಯಾರಿಗೆ ಅಗತ್ಯ ಇಲ್ಲವೋ ಅದನ್ನು ಭದ್ರತೆಯನ್ನು ಕಡಿತಗೊಳಿಸೋದು. ಇದು ರಿವಿಷನ್ ಕಮಿಟಿನಲ್ಲಿ ತೀರ್ಮಾನ ಆಗುತ್ತೆ. ಈ ರಿವಿಷನ್ ಕಮಿಟಿನಲ್ಲಿ ಹೋಮ್ ಮಿನಿಸ್ಟರ್ ಇರ್ತಾರೆ, ಮುಖ್ಯಮಂತ್ರಿ ಇರ್ತಾರೆ ಮತ್ತು ಕಮಿಟಿ ಸದಸ್ಯರು ಇರ್ತಾರೆ. ಯಾವಾಗ ಈ ರೀತಿ ಭದ್ರತೆಯಲ್ಲಿ ವ್ಯತ್ಯಾಸ ಆಯಿತೋ, ಇದ್ದಕ್ಕಿದ್ದ ಹಾಗೆ ಉರಿದು ಬಿದ್ದವರು ಯಾರು ಅಂತ ಕೇಳಿದರೆ ಅದು ನಮ್ಮ ಠಾಣೆಯ ಆಟೋ ಡ್ರೈವರ್ ಆಗಿದ್ದಂಥ ಮತ್ತು ಮಾಜಿ ಮುಖ್ಯಮಂತ್ರಿಯಾಗಿದ್ದಂಥ ಏಕನಾಥ ಶಿಂದೆ ಅವರು. ಏಕನಾಥ್ ಶಿಂದೆ ಅವರಿಗೆ ಇದ್ದಕ್ಕಿದ್ದ ಹಾಗೆ ಕೋಪಾವಿಷ್ಟರಾಗಿಬಿಡ್ತಾರೆ. ನಮ್ಮ ಶಾಸಕರ, ನಮ್ಮ ಸಚಿವರ ಭದ್ರತೆಯನ್ನು ಹೇಗೆ ಕಿತ್ತಾಕಿದ್ದೀರಿ ನೀವು? ಬೇಕು ಅಂತಲೇ ನಮ್ಮನ್ನು ಟಾರ್ಗೆಟ್ ಮಾಡ್ತಾ ಇದ್ದೀರಿ, ಸರ್ಕಾರದಲ್ಲಿ ಮಲತಾಯಿ ಧೋರಣೆಯನ್ನು ಮಾಡಲಾಗ್ತಾ ಇದೆ, ಈ ರೀತಿ ಅದನ್ನು ನಾವು ಒಪ್ಪೋದಿಲ್ಲ ಅಂತ ಸಿಟ್ಟು ಮಾಡ್ಕೊಂಡು ಕೂತಿದ್ದಾರೆ. ಮೊದಲನೇದಾಗಿ ಇವ್ರಿಗೆ ಭದ್ರತೆಯನ್ನು ಯಾಕೆ ಕೊಟ್ಟಿತ್ತು ಅನ್ನೋದನ್ನು ಹೇಳ್ಬಿಡ್ತೀನಿ, ಒಂದೇ ಒಂದು ನಿಮಿಷದಲ್ಲಿ ಹೇಳ್ತೀನಿ. ಯಾವಾಗ 2022ರಲ್ಲಿ ಸುಮಾರು 39 ಜನ ಇಲ್ಲಿಂದ ವಲಸೆ ಹೋದ್ರಲ್ಲ ಅಸ್ಸಾಂಗೆ, ಉದ್ಧವ್ ಠಾಕ್ರೆಯ ಶಿವಸೇನೆಯಿಂದ ಬಂಡೆದ್ದು ಏಕನಾಥ್ ಶಿಂದೆ ಜೊತೆ ವಲಸೆ ಹೋದರು. ಹೋದ ಸಂದರ್ಭದಲ್ಲಿ ಇಲ್ಲಿ ಸಂಜಯ್ ರಾವತ್ ಮತ್ತು ಉದ್ಧವ್ ಠಾಕ್ರೆ ಅವರು ಸ್ಟೇಟ್ಮೆಂಟ್ಗಳನ್ನು ಕೊಡೋಕ್ಕೆ ಶುರುವಾದರು. ಬಂದಾದರೂ ಬನ್ನಿ ನೀವು ಅಸ್ಸಾಂನಿಂದ ಮಹಾರಾಷ್ಟ್ರಕ್ಕೆ, ನಿಮ್ಮನ್ನು ಬೆಂಕಿ ಹಚ್ಚಿಬಿಡ್ತೀವಿ ಅಂದರೆ, ಇದೇ ವರ್ಡು, ಇದೇ ಶಬ್ದವನ್ನು ಬಳಸಿದರು. ಬೆಂಕಿ ಹಚ್ಚಿಬಿಡ್ತೀವಿ, ಯಾರು ಉಳಿತೀರ ನೋಡ್ತೀವಿ ಅಂತ ರೌಡಿಗಳ ರೀತಿಯಲ್ಲಿ ಆವಾಗ ಹೇಳಿಕೆಗಳನ್ನ ಕೊಡಲಾಯಿತು. ಮುಂದೆ ಸರ್ಕಾರ ರಚನೆ ಆಯಿತು, ಏಕನಾಥ್ ಶಿಂದೆ ಮುಖ್ಯಮಂತ್ರಿ ಆದರು. ಅವರ ಶಾಸಕರು ಯಾರ್ಯಾರು ಅವ್ರ ಬಣದಲ್ಲಿದ್ದರೋ ಅವರೆಲ್ಲರಿಗೂ ವಿಶೇಷವಾದ ಭದ್ರತೆಯನ್ನು ಕೊಡಲಾಯಿತು. ಏಕೆಂದರೆ ಅವ್ರಿಗೆ ಈಗಾಗಲೇ ಥ್ರೆಟ್ ಇದೆ ಅನ್ನೋ, ಬೆದರಿಕೆ ಇದೆ ಅನ್ನುವಂಥ ಕಾರಣಕ್ಕೋಸ್ಕರ ಅನಿವಾರ್ಯವಾಗಿ ಅವರಿಗೆ ಭದ್ರತೆಯನ್ನು ಕೊಡಬೇಕಾಯಿತು. ಮುಂದೆ ಕಾಲಾನಂತರ ಚುನಾವಣೆ ನಡೀತು. ಚುನಾವಣೆ ನಡೆದ ಸಂದರ್ಭದಲ್ಲಿ ಎಷ್ಟೋ ಜನ ಚುನಾವಣೆಯಲ್ಲಿ ಸೋತರು, ಎಷ್ಟೋ ಜನ ಗೆದ್ದರು, ಯಾರೋ ಉಳಿದ್ರು, ಯಾರೋ ಉಳಿಲಿಲ್ಲ. ಹಾಗೆ ಆದ ಸಂದರ್ಭದಲ್ಲಿ ಯಾರಿಗೆ 2022ರಲ್ಲಿ ಭದ್ರತೆಯನ್ನು ಕೊಡಲಾಗಿದೆಯೋ, ಯಾರಿಗೆ ಅಗತ್ಯ ಇದೆ, ಯಾರಿಗೆ ಅಗತ್ಯ ಇಲ್ಲ, ಎರಡನ್ನು ತೂಗಿ ಅಗತ್ಯತೆಯನ್ನು ನೋಡಿಕೊಂಡು ಅದನ್ನು ಬದಲಾವಣೆ ಮಾಡಲಾಯಿತು. ಯಾವಾಗ ಹೀಗೆ ಬದಲಾವಣೆ ಮಾಡಲಾಯಿತು, ಏಕನಾಥ್ ಶಿಂದೆಗೆ ಕೋಪ ಬಂತು. ನಮ್ಮ ಶಾಸಕರಿಗಿದ್ದಂಥ ಗೌರವದ ಪ್ರಶ್ನೆ ಇದು, ಘನತೆಯ ಪ್ರಶ್ನೆ. ನೋಡಿ, ರಾಜಕಾರಣಿಗಳಿಗೆ ಮೂರು ವಿಷಯದಲ್ಲಿ ಭಾಳ ವಿಶೇಷವಾದಂಥ ಆಸ್ಥೆ, ಅದ್ರ ಬಗ್ಗೆ ಹಪಹಪಿ. ಒಂದು ಲಾಲ್ ಬತ್ತಿ ಗಾಡಿ, ಕೆಂಪು ದೀಪ ಇರುವಂಥ ಗಾಡಿ ಇರಬೇಕು, ಅದು ಈಗಿಲ್ಲ ಬಿಡಿ, ನರೇಂದ್ರ ಮೋದಿ ಅವರು ಬದಲಿ ಮಾಡಿಸಿದರು. ಎರಡನೇದ್ದು ಸರ್ಕಾರಿ ಬಂಗ್ಲೆ ಇರಬೇಕು. ಅಧಿಕಾರ ಯಾಕೆ ಬೇಕು ಅಂದರೆ ಸರ್ಕಾರಿ ಬಂಗ್ಲೆ ಸಿಗತ್ತೆ, ಸವಲತ್ತುಗಳು ಸಿಗ್ತವೆ ಅನ್ನುವಂಥ ಕಾರಣಕ್ಕೋಸ್ಕರ. ಮೂರನೇದ್ದು ಇವರಿಗೆ ಭದ್ರತಾ ಸಿಬ್ಬಂದಿ ಇರಬೇಕು. ಇವ್ರು ಹೊರಟ್ರೆ ಆಚೆ ಈಚೆ ಎರಡೂ ಕಡೆಯಿಂದ ಇವರನ್ನು ಪ್ರೊಟೆಕ್ಟ್ ಮಾಡುವಂಥ ಇವ್ರು ಇರಬೇಕು. ಆವಾಗ ಇವ್ರ ನಾಯಕರ ರೀತಿಯಲ್ಲಿ ಪೋಸ್ ಕೊಟ್ಕೊಂಡು ಓಡಾಡ್ಬೋದು. ಹಾಗೆ ಪೋಸ್ ಕೊಡೋ ಮೂಲಕ ಜನರಿಂದ ದೂರ ಆಗ್ತೀವಿ ಅನ್ನುವಂಥದ್ದು ಇವ್ರಿಗೆ ಗೊತ್ತೇ ಇರೋದಿಲ್ಲ, ಭ್ರಮೆಯಲ್ಲಿರ್ತಾರೆ ಇವರೆಲ್ಲ ರಾಜಕಾರಣಿಗಳು. ಆದರೆ ಇವರಿಗೆ ಭದ್ರತೆ ಇರಬೇಕು. ಅಗತ್ಯ ಇದ್ದರೂ ಇಲ್ಲದೇ ಇದ್ದರೂ ಇವ್ರಿಗೆ ಎರಡೂ ಕಡೆ ಗನ್ಮ್ಯಾನ್ಗಳು ಎಲ್ಲರೂ ಇರಬೇಕು. ಇದು ಇವರ ಬೇಸಿಕ್ ಮೂಲಭೂತವಾದಂಥ ಅಗತ್ಯತೆ ಇವರಿಗೆ, ರಾಜಕಾರಣಿಗಳಿಗೆ. ಇದಕ್ಕಾಗಿ ಅವರ ಹಪಹಪಿ. ಈಗ ಈ ರೀತಿ ಬದಲಾವಣೆ ಮಾಡಿದಲ್ಲಿ ಇದು ಕೇವಲ ಏಕನಾಥ್ ಶಿಂದೆ ಬಣದವರಿಗೆ ಮಾತ್ರ ಈ ರೀತಿ ಭದ್ರತೆಯನ್ನು ತೆಗೆದುಹಾಕಿಲ್ಲ. ಇದರಲ್ಲಿ ಭಾರತೀಯ ಜನತಾ ಪಾರ್ಟಿಯವರಿದ್ದಾರೆ, ಅಜಿತ್ ಪವಾರ್ ಬಣದವರಿದ್ದಾರೆ, ಅವರಿಗೆ ಕೂಡ ಭದ್ರತೆಯನ್ನು ತೆಗೆದುಹಾಕಲಾಗಿದೆ. ಈ 41 ಜನ ಶಾಸಕ ಸಚಿವರು ಮತ್ತು 12 ಜನ ಲೋಕಸಭಾ ಸದಸ್ಯರಲ್ಲಿ 21 ಜನ ಏಕನಾಥ್ ಶಿಂದೆ ಬಣದವರಿದ್ದಾರೆ. ಅಂದರೆ ಅವ್ರ ಸಂಖ್ಯೆ ಜಾಸ್ತಿ ಇದೆ. ನಮ್ಮವರನ್ನು ಜಾಸ್ತಿ ನೀವು ಈ ರೀತಿ ಟಾರ್ಗೆಟ್ ಮಾಡಿದ್ದೀರಿ ಅನ್ನೋದು ಏಕನಾಥ್ ಶಿಂದೆಯ ಆರೋಪ. ಏಕನಾಥ್ ಶಿಂದೆ ಇನ್ನೊಂದು ವಿಷಯದಲ್ಲಿ ಭಾಳ ಮುನಿಸ್ಕೊಂಡಿದ್ದಾರೆ. ಯಾವುದು? ಜಿಲ್ಲಾ ಉಸ್ತುವಾರಿ ಕೊಡೋದ್ರಲ್ಲಿ ನನ್ನನ್ನು ಪರಿಗಣನೆಗೆ ತೆಗೆದುಕೊಂಡಿಲ್ಲ. ನೇರವಾಗಿ ಇದನ್ನು ದಾಳಿ ಮಾಡ್ತಾರೆ. ಒಂದು ನಾಸಿಕ್ದು, ಇನ್ನೊಂದು ರಾಯಗಢ. ನಾಸಿಕ್ನಲ್ಲಿ ಅದಿತಿ ತಟ್ಕರೆ ಅಂತೇಳಿ ಅಜಿತ್ ಪವಾರ್ ಬಣದವರಿಗೆ ಜಿಲ್ಲಾ ಉಸ್ತುವಾರಿ ಕೊಡಲಾಯಿತು ನಾಸಿಕ್ಗೆ. ಇನ್ನು ರಾಯಗಢಗೆ ಗಿರೀಶ್ ಮಹಾಜನ್ ಅಂತೇಳಿ BJP ಅವರಿಗೆ ಜಿಲ್ಲಾ ಉಸ್ತುವಾರಿಯನ್ನು ಕೊಡಲಾಗಿತ್ತು. ಅದಿತಿ ತಟ್ಕರ್ಗೆ ಯಾಕೆ ಕೊಟ್ರಿ ನಾಸಿಕ್ದು ಅಜಿತ್ ಪವಾರ್ ಬಣಕ್ಕೆ ಅಂತ ಏಕನಾಥ್ ಶಿಂದೆ ವರಾತ. ಯಾಕೆ ನಾಸಿಕ್ದೇ ಯಾಕೆ ಬೇಕು ಇವರಿಗೆ, ಬೇರೆ ಊರಿಲ್ವ? ಕೊಲ್ಲಾಪುರ್ ಇದೆ, ಕರಾಡ್ ಇದೆ, ಸತಾರ ಇದೆ, ನಾಗ್ಪುರ್, ಬೇಕಾದಷ್ಟು ಊರುಗಳಿದ್ದಾವೆ. ಎಲ್ಲ ಬಿಟ್ಟು ನಾಸಿಕ್ ಯಾಕೆ ಬೇಕು ಅಂದರೆ 2022ರಲ್ಲಿ ಅಲ್ಲಿ ಮಹಾಕುಂಭಮೇಳ ನಡೀತಾ ಇದೆ. ಆ ಕುಂಭಮೇಳಕ್ಕೋಸ್ಕರ ಇವರ ಆಟ ನಾಸಿಕದಲ್ಲಿ ನಮ್ಮ ನೇತೃತ್ವದಲ್ಲಿ ನಡಿಬೇಕು. ಜೊತೆಗೆ ಬೇಕಾದಷ್ಟು ಫಂಡ್ ಬೇರೆ ಬರುತ್ತಲ್ಲ ಕುಂಭಮೇಳ ಅಂದ ತಕ್ಷಣ, ಅದಕ್ಕೋಸ್ಕರ ನಾಸಿಕದ್ದು ನಮಗೆ ಕೊಡಿ ಅಂತ ಈತನ ವರಾತ. DevendraFadnavis ಏನು ಮಾಡಿದರು? ನಾಸಿಕದ್ದನ್ನು ಪೆಂಡಿಂಗ್ ಇಟ್ಟರು, ರಾಯಗಢದ್ದನ್ನು ಪೆಂಡಿಂಗ್ ಇಟ್ಟರು. ಎರಡು ಜಿಲ್ಲಾ ಉಸ್ತುವಾರಿ ಬೇಡೋ ಬೇಡ ಹಾಗೆ ನಡೀತಾ ಇದೆ, ಯಥಾಸ್ಥಿತಿ ನಡೀಲಿ ಅಂತ ಸುಮ್ಮನಾದರು. ಇದು ಏಕನಾಥ್ ಶಿಂದೆಗೆ ತಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಇನ್ನೊಂದು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಕಮಿಟಿ ಅಂತ. ಈ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಕಮಿಟಿನಲ್ಲಿ ಮುಖ್ಯಮಂತ್ರಿ ಇರ್ತಾರೆ, ಗೃಹ ಸಚಿವರು ಇರ್ತಾರೆ, ಫೈನಾನ್ಸ್ ಮಿನಿಸ್ಟರ್ ಇರ್ತಾರೆ. ಏಕನಾಥ್ ಶಿಂದೆ ನನ್ನನ್ನು ಸೇರಿಸ್ಬೇಕು ನೀವು, ನಾನು ಮುಖ್ಯಮಂತ್ರಿಯಾಗಿದ್ದವನು, ನನಗೆ ಪವರೇ ಇಲ್ಲ, ಆಯಿತು, ಆತನ ಹೆಸರನ್ನು ಸೇರಿಸಲಾಯಿತು. ಅಂದರೆ ಪ್ರತಿ ದಿವಸ ಬೆಳಗ್ಗೆ ಯಾವ ರೀತಿ ಕಿರಿಕ್ ಮಾಡಬೇಕು ಅನ್ನುವುದನ್ನು ಏಕನಾಥ್ ಶಿಂದೆ ರಾತ್ರಿನೇ ಪ್ಲ್ಯಾನ್ ಮಾಡ್ಕೊಂಡು ಕೂತಿರ್ತಾನೆ. ಬೆಳಗ್ಗೆ ಎದ್ರೆ ಈ ರೀತಿಯಾದಂಥ ಸರ್ಕಸನ್ನು ಶುರು ಮಾಡ್ತಾನೆ. ಇದ್ದಕ್ಕಿದ್ದ ಹಾಗೆ ಕಿರಿಕಿಳವನ್ನು ಕೊಡುವ ಕೆಲಸವನ್ನು ಮಾಡ್ತಾ ಇದ್ದಾನೆ. ನೋಡಿ, ಅಲ್ಲಿ ಮ್ಯಾಜಿಕ್ ನಂಬರ್ ಇರೋದೇ 145. 132 ಶಾಸಕರನ್ನು ಗೆದ್ದುಬಿಟ್ಟಿದೆ ಭಾರತೀಯ ಜನತಾ ಪಾರ್ಟಿ. 132 ಸೀಟ್ಗಳನ್ನ ಗೆದ್ಕೊಂಡಿದೆ. ಬೇಕಾಗಿದ್ದೇ 13. ಒಂದು ವೇಳೆ ಅಜಿತ್ ಪವಾರ್ ಬಣ ಹೊರಟೋದ್ರೂ ಯಾವುದೇ ಭಯ ಇಲ್ಲ, ಈ ಏಕನಾಥ್ ಶಿಂದೆ ಬಣ ಹೋದರೂ ಯಾವುದೇ ತಾಪತ್ರಯ ಇಲ್ಲ. ಅಜಿತ್ ಪವಾರ್ ಅಂತೂ ಹೋಗೋಲ್ಲ, ಯಾಕಂದ್ರೆ ಭಾಳ ಕಂಫರ್ಟೇಬಲ್ ಆಗಿ ಕೂತ್ಕೊಂಡಿದ್ದಾರೆ ಅವರು. ಅಜಿತ್ ಪವಾರ್ಗೆ ಈಗ ಅವರ ಕಾಕಾನ ಕಿರಿಕಿರಿ ಇಲ್ವಲ್ಲ, ಶರದ್ ಪವಾರ್ ಅವರ ಕಿರಿಕಿರಿ ಇಲ್ಲ. ಸ್ವತಂತ್ರವಾದಂಥ ಪವರ್ಸು ಪ್ರಾರಂಭದ ದಿನದಿಂದನೂ ದೇವೇಂದ್ರ ಫಡ್ನವೀಸ್ ಜೊತೆ ಚೆನ್ನಾಗಿ ಸಮನ್ವಯ ಮಾಡ್ಕೊಂಡಿದ್ದಾರೆ, ಬೇಕಾದಂಥ ಪೋಸ್ಟ್ಗಳನ್ನು ತಗೊಂಡಿದ್ದಾರೆ. ಆದರೆ ಏಕನಾಥ್ ಶಿಂದೆಗೆ ಮಾತ್ರ ತಾನು ಮುಖ್ಯಮಂತ್ರಿ ಆಗಬೇಕಾಗಿತ್ತು, ನನಗೆ ಬೇಕಾದಂಥ ಸ್ಥಾನಮಾನವನ್ನು ಭಾರತೀಯ ಜನತಾ ಪಾರ್ಟಿಯವರು ಕೊಟ್ಟಿಲ್ಲ ಅನ್ನುವಂಥ ಆರೋಪ ಮೊದಲೇ ದಿವಸದಿಂದ ಇದೆ. ಹೀಗಾಗಿ ಬೆಳಗ್ಗೆ ಎದ್ದರೆ ಈ ರೀತಿಯಾದಂಥ ತಾಪತ್ರಯ ಶುರುವಾಗಿದೆ. ಇದನ್ನು ನಿವಾರಣೆ ಮಾಡದೆ ಹೋದರೆ ಭಾರತೀಯ ಜನತಾ ಪಾರ್ಟಿಗೆ ಮಹಾರಾಷ್ಟ್ರದಲ್ಲಿ ಒಳ್ಳೆಯ ಹೆಸರು ಬರೋದಿಲ್ಲ. ಏಕೆಂದರೆ ದೇವೇಂದ್ರ ಫಡ್ನವೀಸ್ನಂಥ ಸಮರ್ಥವಾದಂಥ ದಕ್ಷನಾದಂಥ ಮುಖ್ಯಮಂತ್ರಿಯನ್ನಿಟ್ಕೊಂಡು ಮಹಾರಾಷ್ಟ್ರದಲ್ಲಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗದೆ ಹೋದರೆ ಸರ್ಕಾರ ಬಂದು ಏನು ಉಪಯೋಗ ಹೇಳಿ ಅಲ್ವಾ? ಏಕನಾಥ್ ಶಿಂದೆಗೆ ಯಾವ ರೂಟ್ನಲ್ಲಿ ಆಟೋ ಓಡಿಸ್ಬೇಕು ಅಂತ ಅಮಿತ್ ಶಾ ಹೇಳಬೇಕಾದಂಥ ಅಗತ್ಯತೆ ಇದೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.